ಈ ರಾಷ್ಟ್ರದ ಜನತೆಗೆ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಹಾಗೂ ಹಣಕಾಸು ಸಚಿವೆಯಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಏನು ನಮಗೆ ಹಬ್ಬದ ಒಂದು ಉಡುಗೊರೆನ ಕೊಟ್ಟಿದ್ದಾರೆ. GST 2.0 ಅನ್ನೋ ಒಂದು ಅದ್ಭುತವಾದ ಕ್ರಾಂತಿಕಾರಿ. ನಾನು ಯಾಕೆ ಕ್ರಾಂತಿಕಾರಿ ಅಂತ ಹೇಳ್ತೀನಿ ಅಂದ್ರೆ, ನಾನು ಈ ದೇಶನ ಆತ್ಮನಿರ್ಭರ್ ಭಾರತ ಅಂತ ಏನು ಪ್ರಧಾನಮಂತ್ರಿಯವರು ಘೋಷಣೆ ಮಾಡಿ ಈ ದೇಶ ಸ್ವಾವಲಂಬಿ ಆಗಬೇಕು, ಆತ್ಮನಿರ್ಭರ್ ಭಾರತ ಆಗಬೇಕು ಅಂತ ಏನು ಕನಸು ಕಟ್ಟು, ಆ ಕನಸನ್ನ ನನಸು ಮಾಡೋ ದೃಷ್ಟಿಲಿ ಇದನ್ನು ಮೊದಲನೇ ಹೆಜ್ಜೆ ಅಂತ ನನ್ನ ಭಾವನೆ. ಹಾಗಾಗಿ ನಾನು ಇದನ್ನ ಕ್ರಾಂತಿಕಾರಿ ಅಂತ ಹೇಳಿಕ್ ಬಯಸ್ತೇನೆ. ಈ ಒಂದು ಕ್ರಾಂತಿಕಾರಿ ಐತಿಹಾಸಿಕ ನಿರ್ಣಯ ಕೈಗೊಂಡಂತ ಪ್ರಧಾನಮಂತ್ರಿಯವರಿಗೆ ಹಾಗೂ ಹಣಕಾಸು ಸಚಿವರಿಗೆ ನಾವೆಲ್ಲರೂ ರಾಮನಗರದ ಹಾಗೂ ಇಡೀ ದೇಶದ ಜನತೆ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗ್ತದೆ. ಸ್ನೇಹಿತರೆ, ಏನಿವತ್ತು ಭಾರತೀಯ ಪ್ರತಿಯೊಬ್ಬ ನಾಗರಿಕನಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಈ ಹಿಂದೆ ಇದ್ದಂತ 4 GST ಸ್ಲ್ಯಾಬ್ಗಳನ್ನ ಕಡಿತ ಮಾಡಿ, ಏನು 5%, 12%, 18%, 28% ಅಂತ 4 ಸ್ಲ್ಯಾಬ್ಗಳಿತ್ತು, ಅದನ್ನ ಕಡಿತ ಮಾಡಿ ಕೇವಲ 2, 5 ಹಾಗೂ 12% ಸ್ಲ್ಯಾಬ್ಗಳನ್ನ ಘೋಷಣೆ ಮಾಡಿ ಇಡೀ ದೇಶದ ಆರ್ಥಿಕತೆ ಬೆಳೆಯೋ ನಿಟ್ಟಿನಲ್ಲಿ, ಇಡೀ ದೇಶ ಮುನ್ನ ನಡೆಯೋ ನಿಟ್ಟಿನಲ್ಲಿ ಒಂದು ಐತಿಹಾಸಿಕ ನಿರ್ಧಾರ ಪ್ರಧಾನಮಂತ್ರಿಗಳು ಹಾಗೂ ಹಣಕಾಸು ಸಚಿವರು ಮಾಡಿದ್ರು. ಸ್ನೇಹಿತರೆ, ಸಾಕಷ್ಟು ಬಾರಿ GST 2017 ಘೋಷಣೆ ಆದಂತ ಸಂದರ್ಭದಲ್ಲಿ ನಮ್ಮ ವಿರೋಧ ಪಕ್ಷದವರು ಸಾಕಷ್ಟು ಟೀಕೆ ಮಾಡಿದ್ರು, ಅದನ್ನ ಅರ್ಥ ಮಾಡ್ಕೊಳ್ಳೋದು. ತುಂಬಾ ಗಮನಿಸಬೇಕಾದಂತ ವಿಷಯ ಏನು ಅಂದ್ರೆ, ಒಂದು, ಈ ದೇಶದ ಬಡವರು, ಮಧ್ಯಮ ವರ್ಗದವರು, ಅವರ ಜೀವನ ಅನುಕೂಲ ಆಗ್ಲಿ, ಸ್ಪೆಂಡಿಂಗ್ ನಾವೇನ್ ಖರೀದಿ ಅಂತ ಹೇಳ್ತೀವಿ ಅದು ಜಾಸ್ತಿ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಅದ್ಭುತವಾದ ನಿರ್ಧಾರ ಕೈಗೊಂಡಿದ್ದಾರೆ. ಎರಡನೇದು, ಎಲ್ಲ ವಲಯಗಳನ್ನು ನಾವೇನ್ ಇನ್ಕ್ಲೂಸಿವ್ ಗ್ರೋತ್, ಹೋಲಿಸ್ಟಿಕ್ ಗ್ರೋತ್ ಅಂತ ಕರಿತೇವೆ, ಎಲ್ಲ ವಲಯಗಳನ್ನು ಕವರ್ ಮಾಡಿದ್ದಾರೆ. ಅದು ಆರೋಗ್ಯ ಇರ್ಬೋದು, ಕೃಷಿ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಕೈಗಾರಿಕೆ ಇರ್ಬೋದು, ಪ್ರತಿಯೊಂದು ವಲಯವನ್ನು ಕವರ್ ಮಾಡಿ ಎಲ್ಲದರ ಟ್ಯಾಕ್ಸೇಷನ್ ಏನಿದೆ ಅದನ್ನ ಸಿಂಪ್ಲಿಫೈಡ್ ಮಾಡಿ, ಸರಳ ಮಾಡಿ ಇವತ್ತು ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮನ GST 2.0 ನಮಗೆ ಕೊಟ್ಟಿದ್ದಾರೆ. ನಾವು ಸಾಕಷ್ಟು ಬಾರಿ ಹೇಳ್ತಿದ್ವಿ, ಇವಾಗ ನಾವು ಎಲೆಕ್ಟ್ರಾನಿಕ್ ಐಟಮ್ಸ್ ಮೇಲೆ ಏನು ಈ ಹಿಂದೆ 18%, 20% ಇತ್ತು, ಅದನ್ನ ಇವತ್ತು 12% ತಂದಿದ್ದಾರೆ. ಆರೋಗ್ಯ ವಲಯದಲ್ಲಿ ಏನು ನಮ್ಮ ಔಷಧಿಗಳು, ಜೀವ ಉಳಿಸಂತ ಔಷಧಿಗಳ ಮೇಲೆ ಶೂನ್ಯದ ತೆರಿಗೆ ತಂದಿದ್ದಾರೆ. ಇನ್ನು ಶೈಕ್ಷಣಿಕ ವರ್ಗದಲ್ಲಿ ನಾವೇನು ಮಕ್ಕಳಿಗೆ ದಿನನಿತ್ಯ ನೋಟ್ಬುಕ್, ಪೆನ್ಸಿಲ್ಗಳು, ಪೆನ್ಗಳು ಇದನ್ನ ತಗೋತೀವಿ, ಅದನ್ನು ಕೂಡ 5% ತಂದಿದ್ದಾರೆ. ಹೀಗಾಗಿ ಸಾಮಾನ್ಯ ಜನಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಏನೋ ಒಂದು ನಿನ್ನೆ ಮೋದಿಯವರು ಭಾಷಣ ಮಾಡ್ಬೇಕಾದ್ರೆ ಒಂದು ಹೊಸ ವರ್ಗನ ಪ್ರಸ್ತಾಪ ಮಾಡಿದ್ರು, ನ್ಯೂ ಮಿಡಲ್ ಕ್ಲಾಸ್ ಅಂತ. 25 ಕೋಟಿ ಜನ ಇವತ್ತು ಪಾವರ್ಟಿ ಲೈನ್ ಇಂದ ಆಚೆ ಬಂದಿದ್ದಾರೆ. 25 ಕೋಟಿ ಜನ. ನಾನು ನಮ್ಮ ವಿರೋಧಿಗಳಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಹೇಳಿಕ್ ಬಯಸ್ತೇನೆ, ನೀವು ಇದನ್ನ ಕನ್ಸಲ್ಲೂ ಕೂಡ ಕಲ್ಪನೆ ಮಾಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಏನ್ ಮಾಡ್ತಾವ್ರೆ ಮೋದಿ ಅವರು, GST ತಂದ್ಬಿಟ್ರು, ನೋಟ್ ಬ್ಯಾನ್ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಯಾಕೆ ಮಾಡ್ತಿದ್ದಾರೆ ಅಂತ ನಿಮ್ಗೆ ಅವತ್ತು ಅರ್ಥ ಆಗ್ಲಿಲ್ಲ. ಇವತ್ತು ಅರ್ಥ ಆದ್ರೂ ಒಪ್ಕೊಳಕ್ ನೀವು ರೆಡಿ ಇಲ್ಲ. ಏನ್ ಈ ಹಿಂದೆ GST collect ಆಗ್ತಿತ್ತಲ್ಲ, 2017-18 GST ಅನುಷ್ಠಾನಕ್ಕೆ ಬಂದ ನಂತರ 7 ಲಕ್ಷ ಕೋಟಿ ಚಿಲ್ಲರೆ, 7,19,000 ಕೋಟಿ ಚಿಲ್ಲರೆ ಪಾವತಿ ಆಗ್ತಾ ಇತ್ತು. ಇವತ್ತು ಅದೇ 22,10,000 ಕೋಟಿ ಪಾವತಿ ಆಗ್ತಾ ಇದೆ 2025ರಲ್ಲಿ. ಒಳಹರಿವು ಜಾಸ್ತಿ ಆಗ್ಲಿಲ್ವಾ? ಜನಗಳು ಬಂದು ಟ್ಯಾಕ್ಸ್ ಕಟ್ತಿಲ್ವಾ? ಇಂಡೈರೆಕ್ಟ್ ಟ್ಯಾಕ್ಸ್ ಪೇಯರ್ಸ್ ನಾನು ಹೇಳ್ತಾ ಇರೋದು. ಈಗ ನಾನು ಈ ಒಂದು GST 2.0 ಇಂದ ಏನೇನೋ ಬೆಲೆ ಇಳಿಕೆ ಆಗಿರೋದು ಒಂದಾದ್ರೆ, ಫ್ಯೂಚರಿಸ್ಟಿಕ್ ಮುಂದಾಲೋಚನೆ ಮಾಡಿ ನಾವು ಯೋಚನೆ ಮಾಡಿದ್ರೆ ಏನ್ ಅನುಕೂಲ ಆಗ್ತದೆ ನಮ್ಮ ದೇಶಕ್ಕೆ, ನಮ್ಮ ದೇಶ ಆರ್ಥಿಕತೆಗೆ ಏನ್ ಅನುಕೂಲ ಆಗ್ತದೆ ಅಂತ ಹೋದ್ರೆ, ಏನ್ ಇವತ್ತು ನಾವು ಬೆಲೆ ಕಮ್ಮಿ ಮಾಡಿದೀವಿ, ಅದರಿಂದ ನೇರವಾಗಿ ಸ್ಪೆಂಡಿಂಗ್ ಜಾಸ್ತಿ ಆಗುತ್ತೆ, ಅಂದ್ರೆ ಖರೀದಿ ಮಾಡೋರು ಜಾಸ್ತಿ ಆಗ್ತಾರೆ. ಖರೀದಿ ಮಾಡೋರು ಜಾಸ್ತಿ ಆಗ್ತಿದ್ದಂಗೆನೆ ಬೇಡಿಕೆ ಜಾಸ್ತಿ ಆಯ್ತದೆ. ಸಹಜವಾಗಿ ಆಗ್ತಕ್ಕಂಥ ಪ್ರಕ್ರಿಯೆ ಇದು. ಬೇಡಿಕೆ ಜಾಸ್ತಿ ಆಗ್ತಿದ್ದಂಗೆನೆ ಉತ್ಪಾದನೆ ಜಾಸ್ತಿ ಮಾಡ್ಲೇಬೇಕು. ನಾವು ಉತ್ಪಾದನೆ ಜಾಸ್ತಿ ಮಾಡ್ಬೇಕು ಅಂದ್ರೆ ಉದ್ಯೋಗ ಜಾಸ್ತಿ ಆಗಲ್ವಾ? ನಾವು ಉತ್ಪಾದನೆ ಜಾಸ್ತಿ ಮಾಡ್ಬೇಕು ಅಂದ್ರೆ ಜನಗಳು ಜಾಸ್ತಿ ಕೆಲಸ ಕೊಡಲ್ವಾ? ಸೊ ಉತ್ಪಾದನೆ ಜಾಸ್ತಿ ಆಗ್ತಿದ್ದಂಗೆನೆ ಉದ್ಯೋಗ ಸೃಷ್ಟಿ ಆಗುತ್ತೆ. ಉದ್ಯೋಗ ಸೃಷ್ಟಿ ಆಗ್ತಿದ್ದಂಗೆನೆ ನಾವೇನು ಈ ತೆರಿಗೆ ಪಾವತಿದಾರರ ಸಂಖ್ಯೆನೂ ಜಾಸ್ತಿ ಆಟೋಮೆಟಿಕ್ ಆಗಿ ಆಗೇ ಆಗುತ್ತೆ. ಕೆಲ್ಸಕ್ಕೆ ಸೇರಾದ್ಮೇಲೆ, ಸಂಬಳ ಬಂದಾದ್ಮೇಲೆ ತೆರಿಗೆ ಪಾವತಿದಾರರು ಜಾಸ್ತಿ ಆಗೇ ಆಗುತ್ತೆ. ಹಣಕಾಸು ಗೌರ್ಮೆಂಟ್ಗೂ ಜಾಸ್ತಿ ಬಂದೇ ಬರ್ತದೆ. ಇದರಿಂದ ಈ ಮುಂದಿನ ದಿನಗಳಲ್ಲಿ ಇದೇ ಮಹಾನ್ ನಾಯಕರು ನಮ್ಮ ದೇಶ ಮುನ್ನಡೆಸುವಂತ ಸಂದರ್ಭದಲ್ಲಿ ತೆರಿಗೆನ ಇನ್ನೂ ಕಮ್ಮಿ ಮಾಡಬಹುದು. ಯಾವಾಗ ಈ ಟ್ಯಾಕ್ಸ್ ಪೇಯರ್ಸ್ ಜಾಸ್ತಿ ಆಗ್ತಾರೆ, ಒಳಹರಿವು ಜಾಸ್ತಿ ಆಗ್ತದೆ, ನಮ್ಗೊಂದು ಉತ್ತೇಜನ ಮುಂದೆ ಇನ್ನೂ ಕಮ್ಮಿ ಮಾಡ್ಲಿಕ್ಕೆ. ಇನ್ನ ಈ ಈ ಎಕೋಸಿಸ್ಟಮ್ ನ ತಾವು ಅರ್ಥ ಮಾಡ್ಕೋಬೇಕು. ಈ ಒಂದು ಸೈಕಲ್ ಅಂತೀವಿ ನಾವು. ಏನೀಗ ಬೇಡಿಕೆ ಇದು ಬೆಲೆ ಏರಿಕೆ ಕಮ್ಮಿ ಆಗಿರೋದ್ರಿಂದ, ಬೆಲೆ ಕಮ್ಮಿ ಆಗಿರೋದ್ರಿಂದ ಏನು ನಾವು ಸ್ಪೆಂಡಿಂಗ್ ಜಾಸ್ತಿ ಆಗುತ್ತೆ, ಕೊಳ್ಳುಕೊಳ್ಳೋದು ಜಾಸ್ತಿ ಆಗುತ್ತೆ. ಅದರಿಂದ ನೇರವಾಗಿ ಉತ್ಪಾದನೆ ಜಾಸ್ತಿ ಮಾಡಬೇಕು. ಉತ್ಪಾದನೆ ಜಾಸ್ತಿ ಮಾಡಬೇಕು ಅಂದ್ರೆ ನೀವು ಉದ್ಯೋಗ ಸೃಷ್ಟಿ ಮಾಡಬೇಕು. ಉದ್ಯೋಗ ಸೃಷ್ಟಿ ಮಾಡಿದ ನಂತರ ಪಾವತಿದಾರರು, ಟ್ಯಾಕ್ಸ್ ಪಾವತಿದಾರರು ಜಾಸ್ತಿ ಆಗ್ತಾರೆ. ಅದೇ ರೀತಿ ತಿರ್ಗಾ ಕೆಲಸ ಆದಷ್ಟು ದುಡ್ಡು ಬಂದಷ್ಟು ಸ್ಪೆಂಡಿಂಗ್ ತಿರ್ಗಾ ಜಾಸ್ತಿ ಆಗುತ್ತೆ. ಈ ಒಂದು ಈಕೋ ಸಿಸ್ಟಮ್ನ ಮೋದಿಯವರು ತುಂಬಾ ಹಾಗೂ ವಿಪ್ ಸಚಿವ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ತುಂಬಾ ಕ್ರಾಂತಿಕಾರಿಯಾಗಿ ಯೋಚನೆ ಮಾಡಿ ಈ ಒಂದು ನಿರ್ಧಾರ ತಂದಿದ್ದಾರೆ. ಜಗತ್ತಲ್ಲಿ ಇವತ್ತಿರ್ತಕ್ಕಂಥ ಕಾಂಪಿಟೇಷನ್ ಪ್ರತಿಯೊಬ್ರು ನಮ್ಮನ್ನ ತುಳಿಯಕ್ಕೆ ನೋಡ್ತಾ ಇದ್ದಾರೆ. ಪ್ರತಿಯೊಬ್ರು ತುಂಬಾ ಸ್ಪಷ್ಟವಾಗಿ ಮೋದಿ ಅವರು ಹೇಳಿದ್ರು, ನಾವು ಯಾರ ಮೇಲೂ, ಯಾವ ದೇಶದ ಮೇಲೂ ನಾವು ಡಿಪೆಂಡ್ ಆಗ್ಬಾರ್ದು, ನಾವು ಸ್ವಾವಲಂಬಿಗಳಾಗಿರ್ಬೇಕು, ನಾವೊಬ್ಬ ಹೆಮ್ಮೆಯ ಭಾರತೀಯನಾಗಿ ಸ್ವದೇಶಿ ವಸ್ತುಗಳನ್ನೇ ಖರೀದಿಸ್ಬೇಕು, ನಮ್ಮೆಲ್ಲ ಅಂಗಡಿಗಳಲ್ಲೂ ಬರೀ ಸ್ವದೇಶಿ ವಸ್ತುಗಳೇ ಇರಬೇಕು, ನಾವು ಸ್ವದೇಶಿ ವಸ್ತುಗಳನ್ನೇ ಖರೀದಿ ಮಾಡಬೇಕು ಅಂತ ಯಾಕೆ ಒತ್ತಿ ಒತ್ತಿ ಹೇಳ್ತೀವಿ ಅಂದ್ರೆ, ಈ ಒಂದು ಈಕೋ ಸಿಸ್ಟಮ್ ಚೆನ್ನಾಗಿ ನಡಿಬೇಕು ಅಂದ್ರೆ, ಈ ಒಂದು ಈಕೋ ಸಿಸ್ಟಮ್ ಇನ್ನು ಹತ್ತಾರು ವರ್ಷ, ನೂರಾರು ವರ್ಷ ಭಾರತೀಯ ಆರ್ಥಿಕತೆನ ಮೇಲ್ ತರಬೇಕು ಅಂದ್ರೆ ನಾವು ಸ್ವದೇಶಿಗಳಾಗಿ ನಮ್ಮ ಸ್ವದೇಶಿ ವಸ್ತುಗಳನ್ನ ಖರೀದಿ ಮಾಡಿ, ಸ್ವದೇಶಿ ಉತ್ಪಾದನೆ ಜಾಸ್ತಿ ಮಾಡಿ, ಉದ್ಯೋಗ ಜಾಸ್ತಿ ಮಾಡಿ, ಸ್ಪೆಂಡಿಂಗ್ ಜಾಸ್ತಿ ಮಾಡಿ, ನಾವೆಲ್ಲ ಭಾರತೀಯರಾಗಿ ಇದು ನಿಮ್ದು ಏನ್ ಷಡ್ಯಂತ್ರ ಇಟ್ಕೊಂಡು ನೀವು ಅದನ್ನ ಹಂಗೆ ಬಿಡಿ, ಬೇರೆದನ್ನೆಲ್ಲ ಹೈಡ್ ಮಾಡಿದೀನಿ, ಅದು ನೀವು ಡಿಲೀಟ್ ಮಾಡಿಲ್ಲ, ಅದನ್ನ ಹೈಡ್ ಮಾಡಿದೀನಿ ಅಂತೀರಿ, ಬಟ್ ಇದನ್ನ ಬಿಟ್ಟಿದ್ದೀರಾ ಅಂದ್ರೆ ಎಲ್ಲೋ ಒಂದ್ ಕಡೆ ನನ್ನ SC ST ಸಮುದಾಯದ ಎಲ್ಲಾ ನನ್ನ ಬಾಂಧವರು ಮನವಿ ಮಾಡ್ತೀನಿ, ದಯವಿಟ್ಟು ಇದಕ್ಕೆ ಮರಳಾಗ್ಬೇಡಿ, ದಯವಿಟ್ಟು ಇದಕ್ಕೆ ಬೀಳ್ಬೇಡಿ ನೀವು. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ನಮ್ಮ ಧರ್ಮದ ಕಾಲಂನಲ್ಲಿ ನಾವೆಲ್ಲ ನಮೂದನೆ ಮಾಡ್ಬೇಕಾಗಿರೋದು ನಾವೆಲ್ಲ ಹಿಂದೂ ಎಲ್ಲರೂ. ಮೊನ್ನೆ ತಾನೇ ನಮ್ದೊಂದು ರಾಜಕೀಯ ಚಿಂತನಾ ಶಿಬಿರ ಮಾನ್ಯ ಸಂತೋಷ್ ಜಿ ಅವರ ನೇತೃತ್ವದಲ್ಲಿ, ರಾಜ್ಯ ಅಧ್ಯಕ್ಷ ಆದಂತ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಡೀತು. ಅದರಲ್ಲಿ ನಾವೆಲ್ಲ ನಮ್ಮ
ಈಗ ನಮ್ಮ ವಿವಿಧ ಜಾತಿಯನ್ನ ಸೇರಿಸಿ ಕ್ರಿಶ್ಚಿಯನ್ ಅಂತ, ಕ್ರಿಶ್ಚಿಯನ್ ವಲಯ, ಕ್ರಿಶ್ಚಿಯನ್ ಮಾದಿಗ, ಕ್ರಿಶ್ಚಿಯನ್ ಒಕ್ಕಲಿಗ, ಈ ಥರ ಏನು ಹಾಕಿದ್ದಾರೆ, ಅದನ್ನ ಕ್ರಿಶ್ಚಿಯನ್ನಲ್ಲಿರುವಂಥ ಪ್ರೊಟೆಸ್ಟೆಂಟು, ಕ್ಯಾಥೋಲಿಕ್ಕು, ಇನ್ನೂ ಹಲವಾರು ವರ್ಗಗಳಿವೆ, ಅದರ ಹೆಸರನ್ನ ಮೆನ್ಷನ್ನೇ ಮಾಡಿಲ್ಲ ಅವರು. ಮತ್ತೆ ಮುಸ್ಲಿಮರಲ್ಲಿರುವಂಥ ಉಪಜಾತಿ ಜಾತಿಗಳ ವ್ಯವಸ್ಥೆಗಳನ್ನು ಕೂಡ ಮೆನ್ಷನ್ ಮಾಡಿಲ್ಲ. ಧರ್ಮ ಅಂತ ಹೇಳಿ ಕಾಲಮಲ್ಲಿ ಮುಸ್ಲಿಮು ಅಷ್ಟೇ, ಮುಂದಕ್ಕೆ ಅವ್ರಿಗೆ ಜಾತಿ ಗೀತಿ ಅಂತಿಲ್ಲ, ಅವರಲ್ಲೂ ಕೂಡ 103 ಜಾತಿ ಇದೆ ಮುಸ್ಲಿಮರಲ್ಲಿ. ಈಗ ಇದರಲ್ಲಿ ಕ್ರಿಶ್ಚಿಯನಲ್ಲಿ 58 ಜಾತಿ ಇದೆ, ಆದರೂ ಕೂಡ ಅದನ್ನು ವರ್ಗ ಮಾಡಿಲ್ಲ. ನಮ್ಮನ್ನ ಒಡೆದಾಳೋ ನೀತಿಯನ್ನ ಮಾಡ್ತಿದ್ದಾರೆ. ಈಗ ನಮ್ಮ ಎಲ್ಲ ಹಿರಿಯರ ಹೋರಾಟ ಫಲವಾಗಿ, ನಮ್ಮ ರಾಜ್ಯಾಧ್ಯಕ್ಷರ ಹೋರಾಟ ಪರವಾಗಿ 48ರಲ್ಲಿ 33ನ್ನ ತೆಗೆದಿದ್ದಾರೆ. ಇನ್ನು 15ನ್ನ ನಮ್ಮ ದಲಿತ ಬಾಂಧವರೇನಿದ್ದಾರೆ, ಆ ವರ್ಗಗಳು, ಉಪವರ್ಗಗಳನ್ನ ಅವನ್ನ ಅಲ್ಲೇ ಉಳಿಸಿದ್ದಾರೆ. ಅದನ್ನ ಕಡಾಖಂಡಿತವಾಗಿ ಈಗಾಗಲೇ ಪತ್ರಿಕಾಗೋಷ್ಠಿಯನ್ನು ಮಾಡಿ ಖಂಡಿಸಿದ್ದಾರೆ, ಅದನ್ನು ಕೂಡ ತೆಗಿಬೇಕು ಅಂತ. ಹಾಗೆ ಈಗಾಗಲೇ ಸರ್ಕಾರ ಏನು ಮಾಡ್ತಾ ಇದೆ, ಸರ್ವೆ ಬರ್ತಾ ಇದೆ. ಬಂದಾಗ ಯಾರು ನಮ್ಮ ಹಿಂದೂ ಬಾಂಧವರು ಮೊದಲು ಧರ್ಮ ಅನ್ನೋ ಕಾಲಮಲ್ಲಿ ಹಿಂದೂ ಅಂತ ನಮೂದಿಸಿ, ನಂತರ ಅವ್ರ ಜಾತಿ ನಾವು ಒಕ್ಕಲಿಗ, ಒಕ್ಕಲಿಗ ಅಂತಲೇ ನಮೂದಿಸಿ, ಉಪಜಾತಿಯನ್ನ ಯಾರೂ ಕೂಡ ನಮೂದಿಸಬಾರ್ದು ಅಂತ ಮನವಿ ಮಾಡ್ತಾ ಇದ್ದೀವಿ. ಹಾಗೆ
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.